ಸುಮಾರು ಆರೋಗ್ಯ ಸಮಸ್ಯೆನೂ ಇತ್ತು, ಮತ್ತು ತುಂಬ ವರ್ಷದಿಂದ ಜಮೀನ್ದು ಆಗಲೇ ಇಲ್ಲ. ಎಲ್ಲ ಕಡೆ ಸುತ್ತಿ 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 ಆಗೇ ಇರಲಿಲ್ಲ. ಇಲ್ಲಿ ಬಂದು ಒಂದು ಎರಡು ಸತಿ ಮೂರು ಸತಿ ಬಂದೋಗಿದ ಕೂಡಲೇ ನನಗೆ ಆಟೋಮೆಟಿಕ್ಕು ಜಮೀನ್ದು ಕೆಲಸ ಎಷ್ಟೋ ವರ್ಷದಿಂದ ಆಗದಿರೋಂಥ ಕೆಲಸಗಳು ಆಗಿದ್ದಾವೆ. ನಂಬಿಕೆಯಿಂದ ಬರಬೇಕು ಅಂತ ನಂಗೆ ಕಷ್ಟ ಮಾತ್ರ ಪರಿಹಾರ ಮಾಡ್ಕೊಂಡು ಹೋಗ್ತೀವಿ. ಬಟ್ ಅದಕ್ಕಿಂತ ಇಂಪಾರ್ಟೆಂಟು ಕಾಸು ದುಡ್ಡು ಏನು ಇಲ್ಲಿ ಕೇಳೋದಿಲ್ಲ. ಹೋಮದಲ್ಲಿ ಏನೇ ನಾವು ಅನ್ಕೊಂಡು ಕುತ್ಕೊಂಡು ಪೂಜೆ ಮಾಡಿ ಸಲ್ಲಿಸ್ಬಿಟ್ಟು ಆ ಅಮ್ಮನಿಗೆ ಪೂಜೆ ಸಲ್ಲಿಸ್ಬಿಟ್ಟು ಹೋದ್ರೆ ಅದು ಏನೇ ಆದ್ರೂ ಅದಾಗೆ ಆಗುತ್ತೆ.
ವೀಕ್ಷಕರ, ಈ ಕ್ಷೇತ್ರದ ಪವಾಡಗಳನ್ನ ನೀವು ಕಂಡ ಮೇಲೆ ಈ ದೇವಾಲಯ ಇರೋದಾದ್ರೂ ಎಲ್ಲಿ ಅಂತ ನಿಮಗೆ ಅನಿಸಿರ್ಬೋದು. ಹೊಸಕೋಟೆಯಿಂದ ಕೋಲಾರಕ್ಕೆ ಹೋಗುವ ರಸ್ತೆಯಲ್ಲಿ ಲಾಲ್ಬಾಗ್ ದಾಸರಳ್ಳಿ ಮತ್ತು ಗೊಟ್ಟಿಪುರ ಗೇಟ್ನ ಮಧ್ಯಭಾಗದಲ್ಲಿ ಒಂದು ಪುಟ್ಟ ಬೋರ್ಡ್ ಕಾಣಿಸುತ್ತೆ. ಈ ಬೋರ್ಡ್ ಹತ್ರ ನಾವು ಎಡಗಡೆ ತಗೊಂಡ್ರೆ ಈ ಮಣ್ಣಿನ ರಸ್ತೆ ಮುಖಾಂತರವಾಗಿ ನಾವು ಅರ್ಧ ಕಿಲೋಮೀಟರ್ ಆದ ಒಳಗಡೆ ಬಂದರೆ ಜೋಡಿ ಮರಗಳ ಮಧ್ಯೆ ಈ ಒಂದು ಪುಟ್ಟ ಗುಡಿ ಇದೆ. ಮೂರ್ತಿ ಚಿಕ್ಕದಾದ ಕೀರ್ತಿ ದೊಡ್ಡದು ಎಂಬಂತೆ ನಲವತ್ತು ವರ್ಷಗಳಿಂದ ಈ ಪುಟ್ಟ ಗುಡಿಯಲ್ಲೇ ಆರಾಧಿಸಿಕೊಂಡು ಪ್ರತಿ ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯ, ಹುಣ್ಣಿಮೆಗೆ ವಿಶೇಷ ಪೂಜೆಗಳಿದ್ದು ಪ್ರತಿ ವರ್ಷಕ್ಕೊಮ್ಮೆ ಜಾತ್ರೆ ಕೂಡ ನಡೆಯೋ ಈ ಕ್ಷೇತ್ರದಲ್ಲಿ ವಿಶೇಷ ಅಲಂಕಾರಗಳೊಂದಿಗೆ ತಾಯಿಯನ್ನ ಪೂಜೆ ಮಾಡ್ತಾರೆ. ಇನ್ನು ಇಲ್ಲಿ ಅಮಾವಾಸ್ಯೆ ಹುಣ್ಣಿಮೆಗೆ ಸಂಜೆ ಆರು ಮೂವತ್ತಕ್ಕೆ ನಡೆಯೋ ಈ ಹೋಮದಲ್ಲಿ ನಮ್ಮ ಏನೇ ಕೋರಿಕೆಗಳಿದ್ರೂ ಕೂಡ ತಾಯಿಗೆ ಸಮರ್ಪಣೆ ಮಾಡಿ ಹೋಮದಲ್ಲಿ ಭಾಗಿಯಾದರೆ ಸಾಕು, ಆ ಕಷ್ಟಗಳು ಪರಿಹಾರ ಆಗಿ ನಮ್ಮ ಕೋರಿಕೆಗಳು ಈಡೇರೋದು ಖಂಡಿತ. ಇದನ್ನು ನಾವು ಹೇಳೋದು ಬೇಡ, ಈ ಕ್ಷೇತ್ರಕ್ಕೆ ಬಂದಿರೋ ಭಕ್ತಾದಿಗಳು ಏನು ಹೇಳ್ತಾರೆ ಕೇಳಿ.
ನನ್ನ ಹೆಸರು ಪ್ರಮೀಳಾ ಅಂತೇಳಿ, ನಾನು ಹೊಸಕೋಟೆಯಿಂದ ಬಂದಿದ್ದೀನಿ. ನಾನು ಇತ್ತೀಚೆಗೆ ಇಲ್ಲಿ ಬರೋಕ್ಕೆ ಶುರು ಮಾಡಿದ್ದು. ಸುಮಾರು ಆರೋಗ್ಯ ಸಮಸ್ಯೆನೂ ಇತ್ತು, ಮತ್ತು ತುಂಬ ವರ್ಷದಿಂದ ಜಮೀನ್ದು ಆಗಲೇ ಇಲ್ಲ. ಎಲ್ಲ ಕಡೆ ಸುತ್ತಿ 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 ಆಗೇ ಇರಲಿಲ್ಲ. ಇಲ್ಲಿ ಬಂದು ಒಂದು ಎರಡು ಸತಿ ಮೂರು ಸತಿ ಬಂದೋಗಿದ ಕೂಡಲೇ ನನಗೆ ಆಟೋಮೆಟಿಕ್ಕು ಜಮೀನ್ದು ಕೆಲಸ ಆಯಿತು. ಹಂಗಾಗಿ ಅದಕ್ಕಿಂತ ಹೆಚ್ಚಾಗಿ ನಾನು ಏನು ಹೇಳ್ತೀನಿ ಅಂದರೆ, ಇಲ್ಲಿ ದೇವಸ್ಥಾನಕ್ಕೆ ಯಾರು ಭಕ್ತಾದಿಗಳು ಬರಬೇಕಾದ್ರೆ ಅದು ತೊಗೊಂಬರ್ಬೇಕು, ಪೂಜೆ ಸಾಮಾನು ಬೇಕು, ನಮ್ಗೆ ಅದು ಬೇಕು ಇದು ಬೇಕು ಏನು ಎಕ್ಸ್ಪೆಕ್ಟ್ ಮಾಡಲ್ಲ. ಬಟ್ ಅಮ್ಮ ತುಂಬ ಪವರ್ಫುಲ್ಲು, ಶಕ್ತಿ ಜಾಸ್ತಿ. ಬಟ್ ನಂಬಿಕೆಯಿಂದ ನಂಬೇಕು ಅಮ್ಮನ್ನ ಅಷ್ಟೇ ನಾವ್ ಹೇಳೋದು. ಆದ್ರೆ ಕಾಯಿ ಕೊಡ್ಬೇಕು, ನಿಂಬೆಹಣ್ಣು ತರಬೇಕು, ಪೂಜೆ ಸಾಮಾನು ತರಬೇಕು, ಇಲ್ಲಿ ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲ. ನಮ್ಗೆ ಹೆಂಗ್ ಬರ್ತೀರಾ ನಾವ್ ಹಂಗೆ, ನಮ್ಗೆ ಹೆಂಗೆ ಆ ಅಮ್ಮನ ಕಷ್ಟ ಮಾತ್ರ ಪರಿಹಾರ ಮಾಡ್ಕೊಂಡು ಹೋಗ್ತೀವಿ. ಬಟ್ ಅದಕ್ಕಿಂತ ಇಂಪಾರ್ಟೆಂಟು ಕಾಸು ದುಡ್ಡು ಏನು ಇಲ್ಲಿ ಕೇಳೋದಿಲ್ಲ. ತೆಂಗಿನಕಾಯಿ ಆಗ್ಬೋದು, ಒಂದು ದೃಷ್ಟಿ ತೆಗೆ ತೆಂಗಿನಕಾಯಿ ಆಗ್ಬೋದು, ಒಂದು ನಿಂಬೆಹಣ್ಣೆ ಆಗ್ಬೋದು, ಏನೇ ಆಗ್ಬೋದು, ಅವರೇ ಸ್ವಂತ ಖರ್ಚಿಂದ ನಾಗೇಂದ್ರ ಸ್ವಾಮಿಗಳೇ ತಂದಿಟ್ಟಿರ್ತಾರೆ ಭಕ್ತಾದಿಗಳಿಗೆ ಒಳ್ಳೇದಾಗ್ಲಿ ಅಂತೇಳಿ. ಆಮೇಲೆ ಇನ್ನೊಂದು ಏನಂತಂದ್ರೆ, ಇಲ್ಲಿ ಬರೋಂಥ ಭಕ್ತಾದಿಗಳು ದೇವರಲ್ಲಿ ನಂಬಿಕೆ ಇಟ್ಟು ಎಲ್ಲಾ ಕಡೆ ಸುತ್ತುತ್ತಾರೆ. ಎಲ್ಲೆಲ್ಲಿಂದನೋ ಮೈಸೂರು ಅಲ್ಲಿ ಇಲ್ಲಿ ಎಲ್ಲೆಲ್ಲೋ ಇಂದನೋ ಸುತ್ತುತ್ತಾರೆ. ಇಲ್ಲೇ ಇರೋಂಥ ಹೊಸಕೋಟೆಗೆ ನಿಯರ್ ಬೈ ಆಗಿರೋಂಥ ದಾಸರಳ್ಳಿಗೆ ಬಂದು ಒಂದು ಸತಿ ವಿಸಿಟ್ ಮಾಡಿ ಆ ಅಮ್ಮನ್ನ ನಂಬಿ ಹೋಗಿ ಅಂತ ನಾನು ಕೇಳ್ಕೊತೀನಿ. ಬಟ್ ಎಲ್ಲೋ ಎಷ್ಟೋ ವರ್ಷದಿಂದ ಆಗದಿರೋಂಥ ಕೆಲಸಗಳು ಆಗಿದಾವೆ. ನಂಬಿಕೆಯಿಂದ ಬರ್ಬೇಕು ಅಂತ ನಾನು ಕೇಳ್ಕೊತೀನಿ. ಆ ಅಮ್ಮನ್ನ ಭಕ್ತಿಯಿಂದ ಕೇಳ್ಕೊಂಡ್ರೆ ಎಲ್ಲಾನು ಮಾಡ್ತಾಳೆ ಅನ್ನೋ ಇದು ನಂಬಿಕೆ ನನ್ಗಿದೆ, ನನ್ಗಾಗಿದೆ, ನನ್ಗೆ ಅನುಭವ ಆಗಿದೆ, ಅದರಿಂದ ನಾನು ಹೇಳ್ತಾ ಇದ್ದೀನಿ. ಅಮಾವಾಸ್ಯೆಗೆ ಬಂದು ಹೋಮ ಇರುತ್ತೆ, ಬೆಳಗ್ಗೆ ಸಂಜೆ ಪೂಜೆ ಖಂಡಿತ ಇರುತ್ತೆ, ಮಂಗಳವಾರ ಇರುತ್ತೆ, ಶುಕ್ರವಾರ ಇರುತ್ತೆ, ಭಾನುವಾರ ಇರುತ್ತೆ. ಮಾಟ ಮಂತ್ರ ಆಗಿರ್ಬೋದು, ಕೋರ್ಟು ಕಚೇರಿ ಆಗಿರ್ಬೋದು, ಮತ್ತೆ ಆಸ್ತಿ ವಿಚಾರ ಆಗಿರ್ಬೋದು, ಮತ್ತೆ ಮನೆಯಲ್ಲೇ ಏನಾದ್ರೂ ಸಮಸ್ಯೆ, ಗಂಡ ಹೆಂಡತಿ ಸಮಸ್ಯೆ ಏನಾದ್ರೂ ಆಗಿದ್ರು ಬಂದು ಕೇಳ್ಕೊಂಡು ಅಮ್ಮನ್ನ ನಂಬ್ರಿ, ಪೂಜೆಗ್ ಬನ್ನಿ, ಇಲ್ಲಿ ಕುತ್ಕೊಳ್ಳಿ, ಇಲ್ಲಿ ಪೂಜೆ ಮಾಡಿ, ಮತ್ತೆ ಅವ್ರು ಏನ್ ಹೇಳ್ತಾರೋ ಅದು ಕೇಳ್ಕೊಂಡು ಹೋದ್ರೆ ಸಾಕು. ಹೋಮದಲ್ಲಿ ಏನೇ ನಾವು ಅನ್ಕೊಂಡು ಕುತ್ಕೊಂಡು ಪೂಜೆ ಮಾಡಿ ಸಲ್ಲಿಸ್ಬಿಟ್ಟು ಆ ಅಮ್ಮನ್ಗೆ ಪೂಜೆ ಸಲ್ಲಿಸ್ಬಿಟ್ಟು ಹೋದ್ರೆ ಅದು ಏನೇ ಆದ್ರೂನು ಅದಾಗೆ ಆಗುತ್ತೆ. ಖಂಡಿತವಾಗ್ಲೂ ಎಲ್ರು ಒಂದ್ಸಲ ಬಂದು ಹೋಗ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ.